ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave,
ಅಗಾಪೆ gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
ಕರ್ತನ ಅತಿ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರವಾಗಲಿ. ಮಾರ್ಕನ ಸುವಾರ್ತೆ ಹತ್ತನೇ ಅಧ್ಯಾಯ ನಲವತ್ತ ಆರರಿಂದ ಐವತ್ತೆರಡು. ದೇವರ ಅತಿ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯರೇ, ನಾವು ಓದಿದಂಥ ಈ ವೇದ ಭಾಗದಲ್ಲಿ ಒಂದು ಘಟನೆ ಏನ್ ನಡೀತಾ ಇದೆ. ಆ ಘಟನೆ ಏನಪ್ಪಾ ಅಂತಂದ್ರೆ, ಯೇಸು ಮತ್ತು ಆತನ ಶಿಷ್ಯಂದಿರು ಯೆರೂಸಲೇಮಿಗೆ ಹೋಗುವಂತ ಪ್ರಯಾಣದಲ್ಲಿ ಯೆರೂಸಲೇಮಿಗೆ ಹೋಗ್ತಾ ಇದ್ದಾರೆ. ಹೋಗುವಂತಹ ಸಂದರ್ಭದಲ್ಲಿ ಅನೇಕರು ಆತನನ್ನ ಭೇಟಿಯಾಗ್ತಾರೆ. ಅದರಲ್ಲಿ ಯಹೂದ್ಯರು ಕೂಡ ಆತನನ್ನ ಭೇಟಿಯಾಗ್ತಾರೆ. ಯಹೂದ್ಯರು ಕೂಡ ಆತನ ಬಗ್ಗೆ ತಿಳ್ಕೊಳ್ತಾರೆ. ಆದ್ರೆ ಅವನನ್ನ ಆತನು ಏನಕ್ಕಾಗಿ ಬಂದಿದ್ದಾನೆ, ಆತನು ಏನಕ್ಕಾಗಿ ಹುಟ್ಟಿದ್ದಾನೆ ಅನ್ನುವಂಥದ್ದನ್ನ ಅವರು ಅರ್ಥ ಮಾಡಿಕೊಳ್ಳದವರಾಗಿರ್ತಾರೆ. ಅವರು ಆತನ ಬಗ್ಗೆ ಅರಿವಿಲ್ಲದವರಾಗಿದ್ರು. ಹಾಗೆಯೇ ಶಿಷ್ಯಂದರಿಗೆ ಆತನು ಹಿಂದೆ ಅಧ್ಯಾಯಗಳಲ್ಲಿ ನಾವು ನೋಡುವಾಗ ಶಿಷ್ಯಂದಿರಿಗೆ ತನ್ನ ಮರಣದ ವಿಷಯದಲ್ಲಿ ಆತನು ಆ ಹೇಳ್ತಾ ಇದ್ದಾನೆ. ಆ ಮರಣದ ವಿಷಯದಲ್ಲಿ ಹೇಳಿದ್ರು ಕೂಡ ಅವ್ರಿಗೂ ಕೂಡ ಅದರಲ್ಲಿ ತಿಳುವಳಿಕೆ ಇರಲಿಲ್ಲ. ಎಲ್ಲಿವರೆಗೆ ಯೇಸುಸ್ವಾಮಿ ಶಿಲುಬೆ ಮೇಲೆ ಸಾಯು ಸಾಯೋದಿಲ್ವೋ ಅಲ್ಲಿ ತನಕ ಅವ್ರಿಗೆ ಆ ಒಂದು ಯೇಸುವಿನ ಬಗ್ಗೆ ಅರಿವಿರ್ಲಿಲ್ಲ. ಅಂದ್ರೆ ಯೇಸುವಿಗ ಯೇಸುವಿನ ಬಗ್ಗೆ ಅವರು ಸರಿಯಾಗಿ ತಿಳ್ಕೊಂಡಿರ್ಲಿಲ್ಲ. ಏನಕ್ಕಾಗಿ ಯೇಸುಸ್ವಾಮಿ ಭೂಲೋಕಕ್ಕೆ ಬಂದಿದ್ದಾನೆ, ಏನಕ್ಕಾಗಿ ಹುಟ್ಟಿದ್ದಾನೆ ಅನ್ನುವಂಥದ್ದು ಅವರು ತಿಳಿದಿರ್ಲಿಲ್ಲ. ಪ್ರಿಯರೇ, ಈ ಒಂದು ವೇದ ಭಾಗದಲ್ಲಿ ನಾವು ನೋಡುವಾಗ ಶಿಷ್ಯಂದಿರು ಆ ಯೆರೂಸಲೇಮಿಗೆ ಹೋಗುವಾಗ ಆ ಯೆರೂಸಲೇಮಿಗೆ ಹೋಗುವಂತ ಪ್ರಯಾಣದಲ್ಲಿ ಆ ಊರಿಗೆ ಹೋಗುವಂತ ಸಮಯದಲ್ಲಿ ಒಂದು ಎರಿಕೋ ಅನ್ನುವಂತ ಒಂದು ಊರು ಅವರಿಗೆ ಸಿಗುತ್ತೆ. ಆ ಊರನ್ನ ಹೀಗೆ ಪಾಸ್ ಮಾಡಿ ಅವರು ಹೋಗ್ಬೇಕು. ಹಾಗೆ ಹೋಗುವಾಗ ಎರಿಕೋ ಅನ್ನುವಂತ ಊರನ್ನ ಪಾಸ್ ಮಾಡಿ ಹೋಗ್ತಾ ಇರ್ತಾರೆ. ಆ ಎರಿಕೋ ಅನ್ನೋ ಊರಿಗೆ, ಆ ಊರಿನ ಅರ್ಥ ಏನಪ್ಪಾ ಅಂತಂದ್ರೆ ಸುಗಂಧದ ಸ್ಥಳ ಅನ್ನುವಂಥದ್ದು ಎರಿಕೋ ಎನ್ನುವಂಥ ಪಟ್ಟಣದ ಒಂದು ಅರ್ಥ, ಹೆಸರಿನ ಅರ್ಥ.
ಕಾರಣ ಏನು, ಏನಕ್ಕೆ ಸುಗಂಧದ ಒಂದು ಸ್ಥಳ ಅಂತ ಏನು ಕರಿತಾ ಇದ್ರು ಅಂತಂದ್ರೆ, ಅನೇಕ ಹೂಗಳನ್ನ ಬೆಳೆಸುವಂತ ಒಂದು ಪ್ರದೇಶವಾಗಿತ್ತು ಆ ಪ್ರದೇಶ. ಹಾಗಾಗಿ ಆ ಪ್ರದೇಶವನ್ನ ಯೆರಿಕೋ ಪಟ್ಟಣ ಅಂತ ಕರೀತಾ ಇದ್ರು. ಅಂತಂದ್ರೆ ಆ ಸುಗಂಧದ ಸ್ಥಳ ಅಂತ ಹೇಳಿ ಕರೀತಾ ಇದ್ರು. ಆ ಸುಗಂಧದ ಸ್ಥಳದಲ್ಲಿ ನೀವು ಗಮನಿಸ್ರಿ, ನಾವು bible ನಲ್ಲಿ ನಾವು ನೋಡ್ತೇವೆ ಯೇಸುವನ್ನ ಕುರಿತು ಯೇಸು ಸಾರೋನಿನ ರೋಜ ಅಂತ ಕರೀತಾರೆ ಅಂತ ಹೇಳ್ತದೆ. ಹಾಗಾಗಿ ಆ ಸಾರೋನಿನ ರೋಜ ಆಗಿರುವಂತ ಯೇಸು ಕ್ರಿಸ್ತನು ಆ ಯೆರಿಕೋ ಪಟ್ಟಣದಲ್ಲಿ ಹಾದು ಹೋಗ್ತಾ ಇದ್ದಾರೆ. ಆ ಹಾದು ಹೋಗುವಾಗ ಅಲ್ಲಿ ಒಬ್ಬ ಕುರುಡ ಭಿಕ್ಷುಕ ಅವನನ್ನ ಎದುರುಗೊಳ್ತಾರೆ. ಆ ಕುರುಡ ಭಿಕ್ಷುಕನ ಒಂದು ಕಥೆಯೇ ಈ ಒಂದು ಆ ಸಂದೇಶವಾಗಿದೆ. ಹಾಗಾಗಿ ಆತನಿಂದ ತಿಳಿಯಬೇಕಾದಂತಹ ಮೂರು ವಿಷಯಗಳನ್ನ ನಾನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೇನೆ. ಈ ಕುರುಡನ ಬಗ್ಗೆ ಮತ್ತಾಯ, ಮಾರ್ಕ, ಲೂಕ ಈ ಮೂರು ಸುವಾರ್ತೆಗಳಲ್ಲಿ ಹೇಳಲ್ಪಟ್ಟಿದೆ. ಆದರೆ ಮತ್ತಾಯದಲ್ಲಿ ನಾವು ನೋಡುವಾಗ, ಮತ್ತಾಯನ ಪುಸ್ ಸುವಾರ್ತೆಯಲ್ಲಿ ನಾವು ನೋಡುವಾಗ ಇಬ್ಬರು ಕುರುಡರನ್ನ ನಾವು ಅಲ್ಲಿ ನೋಡ್ಬೋದು. ಆದ್ರೆ ಇಬ್ಬರು ಕುರುಡರಲ್ಲಿ ಒಬ್ಬನ ಒಬ್ಬ ಕುರುಡನ ಹೆಸರನ್ನ ಬರೆಯಲ್ಪಟ್ಟಿಲ್ಲ. ಆದ್ರೆ ಬಾರ್ತಿಮಯ ಅನ್ನುವಂತ ಒಬ್ಬ ಕುರುಡನ ಹೆಸರನ್ನ bible ನಲ್ಲಿ ಬರೆಯಲ್ಪಟ್ಟಿದೆ. ಒಂದು ಇತಿಹಾಸದ ಪುಸ್ತಕದಲ್ಲಿ, ಸತ್ಯವೇದದಲ್ಲಿ ಆತನ ಹೆಸರು, ಒಬ್ಬ ಕುರುಡ ಭಿಕ್ಷುಕಾರನ ಹೆಸರು ಬರೆದಿದೆ ಅಂತಂದ್ರೆ ಯಾವುದೋ ಒಂದು ಪ್ರಾಮುಖ್ಯ ಉದ್ದೇಶವಿದೆ. ಹಾಗಾಗಿ ಆ ಉದ್ದೇಶ ಉದ್ದೇಶವನ್ನ ನಾವು ತಿಳಿಯಬೇಕು. ಹಾಗಾಗಿ ಆತನಿಂದ ಕೆಲವು ವಿಷಯಗಳನ್ನ, ಕೆಲವು ಮೂರು ವಿಷಯಗಳನ್ನ ನಾವು ತಿಳ್ಕೊಳ್ಳೋಣ. ಹಾಗಾಗಿ ಆತನ ಜೀವಿತದಲ್ಲಿ ನಾವು ತಿಳಿಬೇಕಂತ ಮೂರು ವಿಷಯಗಳನ್ನ ನಿಮ್ಮೊಟ್ಟಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ, ದಯವಿಟ್ಟು ಒಂದೊಂದಾಗಿ ನಾವು ಅಲ್ಲಿ ಗಮನಿಸೋಣ. ಆ ಆತನ ಒಂದು ಆತನಿಂದ ತಿಳಿಯಬೇಕಾದಂತ ವಿಷಯಗಳು ಏನು? ಒಂದನೇದಾಗಿ ನೀವು ಗಮನಿಸ್ರಿ, ಮೊದಲನೇದಾಗಿ ಆತನ ಸ್ಥಿತಿಯನ್ನ ನಾವು ನೋಡ್ಬೇಕು. ಆತನ ಸ್ಥಿತಿ ಎಂಥದ್ದಾಗಿದೆ, ಆತನು ಯಾವ ಸ್ಥಿತಿಯಲ್ಲಿದ್ದಾನೆ ಅನ್ನುವಂಥದ್ದನ್ನ ನಾವು ಗಮನಿಸ್ಬೇಕು. ಯಾವ ಸ್ಥಿತಿ ಅಂತಂದ್ರೆ, ನೀವು ಇಪ್ ನಲವತ್ತ ಆರನೇ ವಾಕ್ಯದಲ್ಲಿ ನೀವು ಗಮನಿಸುವುದಾದ್ರೆ, ಆಮೇಲೆ ಅವರು ಯೆರಿಕೋವಿಗೆ ಬಂದರು. ಆತನು ಆತನ ಶಿಷ್ಯರು ಬಹು ಜನರ ಗುಂಪು ಆ ಊರಿನಿಂದ ಹೊರಟು ಹೋಗುತ್ತಿರುವಾಗ ತಿಮಾಯನ ಮಗನಾದ ಬಾರ್ತಿಮೇಯನು ದಾರಿಯ ಮಗ್ಗಲಲ್ಲಿ ಕೂತಿದ್ದನು. ಅವನು ಕುರುಡ ಭಿಕ್ಷೆಗಾರನು. ಮೊದಲನೇದಾಗಿ ಅವನ ಸ್ಥಿತಿ ಏನಾಗಿತ್ತಪ್ಪ ಅಂತಂದ್ರೆ, ಅವನೊಬ್ಬ ಕುರುಡನಾಗಿದ್ದ ಅನ್ನುವಂಥದ್ದನ್ನ bible ನಮಗೆ ಸ್ಪಷ್ಟೀಕರಿಸ್ತದೆ. ಆತನೊಬ್ಬ ಕುರುಡ, ಒಬ್ಬ ಕುರುಡನಾಗಿದ್ದ. bible ನ ಕಾಲದಲ್ಲಿ ಕುರುಡತನ ಅನ್ನುವಂಥದ್ದು ಒಂದು ಸಾಮಾನ್ಯವಾಗಿತ್ತು. ದಯವಿಟ್ಟು ಇಲ್ಲಿ ಗಮನಿಸ್ರಿ, ಆ ಕುರುಡ ತನ್ನ ಜೀವಿತದಲ್ಲಿ ತನ್ನ ತಂದೆ ತಾಯಿಗಳನ್ನ, ಜನ್ಮ ಕೊಟ್ಟಂತ ತಂದೆ ತಾಯಿಗಳನ್ನ ಅವನು ನೋಡಿಲ್ಲ. ಆತನು ಬಂಧು ಬಳಗವನ್ನ ಆತನು ನೋಡಿಲ್ಲ. ಆತನು ಸೂರ್ಯನ ಬೆಳಕನ್ನ ಕಾಣಲಿಲ್ಲ, ಚಂದ್ರನನ್ನ ನೋಡ್ಲಿಲ್ಲ. ದೇವರು ಸೃಷ್ಟಿಸಿರುವಂತ ಅದ್ಭುತವಾದಂತ ಸೃಷ್ಟಿಯ ಸೌಂದರ್ಯವನ್ನ ಆತನು ನೋಡ್ಲಿಲ್ಲ. ತನ್ನ ಜೀವಿತವೆಲ್ಲವನ್ನು ಆತನು ಕತ್ತಲೆಯಲ್ಲೇ ಕಳೆದಿದ್ದಾನೆ. ಹಾಗಾಗಿ ಆತನ ಒಂದು ಸ್ಥಿತಿ ಏನಾಗಿದೆ ಅಂತಂದ್ರೆ ಒಂದು ಕುರುಡುತನದ ಒಂದು ಸ್ಥಿತಿಯಲ್ಲಿ ಆತನು ಇದ್ದಾನೆ. ದಯವಿಟ್ಟು ಈ ಮಾತನ್ನ ನೀವು ಗಮನಿಸ್ರಿ. ದೈಹಿಕವಾದಂಥ ಕುರುಡುತನದಲ್ಲಿದ್ದಾನೆ ಅವನು. ಆದರೆ ದೈಹಿಕ ಕುರುಡುತನಕ್ಕಿಂತ ಆಧ್ಯಾತ್ಮಿಕ ಅಂದ್ರೆ ಆತ್ಮಿಕ ಕುರುಡುತನ ತುಂಬಾ ಕೆಟ್ಟದಾಗಿದೆ ಲೋಕದಲ್ಲಿ. ನಾವು ಮೊದಲನೇದಾಗಿ ನಾವು ತಿಳಿಯಬೇಕಾದಂತ ವಿಷಯ ಏನಪ್ಪಾ ಅಂತಂದ್ರೆ, ದೈಹಿಕ ಕುರುಡುತನಕ್ಕಿಂತ ಆಧ್ಯಾತ್ಮಿಕ ಅಂದ್ರೆ ಆತ್ಮಿಕ ಕುರುಡುತನವು ತುಂಬಾ ಕೆಟ್ಟದ್ದಾಗಿದೆ ಪ್ರಿಯರೇ. ಲೋಕದಲ್ಲಿ ನಾವು ನೋಡುವಾಗ ಕಣ್ಣು ಇಲ್ಲದವರಿಗಿಂತ ಕಣ್ಣಿರುವಂತವರೇ ಹೆಚ್ಚಿನ ಸಂಖ್ಯೆ ಇದ್ದಾರೆ ಲೋಕದಲ್ಲಿ. ಅನೇಕರು ಕುರುಡರು ಕೆಲವೇ ಜನ ಇದ್ದಾರೆ, ಹೌದಲ್ವಾ? ಆದ್ರೆ ನಿಮಗೆ ಗೊತ್ತಾ ಒಂದು ಸತ್ಯ ಏನಂತಂದ್ರೆ, ದೈಹಿಕ ಕುರುಡುತನಕ್ಕಿಂತ ಆತ್ಮೀಕ ಕುರುಡರೇ ಹೆಚ್ಚಾಗಿದ್ದಾರೆ ಲೋಕದಲ್ಲಿ. ದೈಹಿಕ ಕುರುಡರಿಗಿಂತ ಆತ್ಮೀಕ ಕುರುಡುತನದಲ್ಲಿರುವಂತವರು ಹೆಚ್ಚಾಗಿದ್ದಾರೆ. ಈ ವ್ಯಕ್ತಿ ಹೇಗೆ ಕುರುಡನಾಗಿದ್ದಾನೋ ಹಾಗೆಯೇ ಪಾಪ ಮಾಡುವಂತ ಪ್ರತಿಯೊಬ್ಬ ವ್ಯಕ್ತಿಯು ಕುರುಡುತನದಲ್ಲಿದ್ದಾನೆ. ಆತನು ದೈಹಿಕ ಕುರುಡುತನದಲ್ಲಿರ್ಬೋದು, ಆದ್ರೆ ನೀವು ನಾವು ಇಲ್ಲಿ ಈ ವಾಕ್ಯಗಳನ್ನ ಕೇಳ್ತಾ ಇರುವಂತ ಯಾವ ವ್ಯಕ್ತಿ ನೀವು ಪಾಪವನ್ನ ಮಾಡೋದಾದ್ರೆ, ನೀವು ಪಾಪದಲ್ಲಿರುವುದಾದ್ರೆ ನೀವು ಆಧ್ಯಾತ್ಮಿಕ ಕುರುಡುತನದಲ್ಲಿದ್ದೀರಾ. ಸೈತಾನನು, ದೇವರ ವಾಕ್ಯ ಹೇಳ್ತದೆ, ಅಂತವರನ್ನ ಸೈತಾನನು ಅವರ ಕಣ್ಣುಗಳನ್ನ ಮಂಕು ಮಾಡಿದ್ದಾನೆ, ಅವರನ್ನ ಕುರುಡರನ್ನಾಗಿ ಕುರುಡರನ್ನಾಗಿ ಮಾಡಿದ್ದಾನೆ ಅನ್ನುವಂಥದ್ದನ್ನ bible ನಮಗೆ ಸ್ಪಷ್ಟವಾಗಿ ಹೇಳ್ತದೆ. ಪಾಪ ಮಾಡುವ ಪ್ರತಿಯೊಬ್ಬನು ಕುರುಡುತನದಲ್ಲಿದ್ದಾನೆ ಅನ್ನುವಂಥದ್ದು ನಮಗೆ ಅರ್ಥವಾಗುತ್ತೆ. ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯ, ಇವರಲ್ಲಿ ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶವು ಉದಯವಾ ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನು ಮಂಕು ಮಾಡಿದನು. ನಂಬಿಕೆ ಇಲ್ಲದವರ ಮನಸ್ಸನ್ನ ಮಂಕು ಮಾಡಿದ್ದಾನೆ. ಹೇಗೆ ಮಂಕು ಮಾಡಿದ್ದಾನೆ ಅಂತಂದ್ರೆ ಪಾಪದಿಂದ ಮಂಕು ಮಾಡಿದ್ದಾನೆ. ಅವರನ್ನ ಪಾಪ ಮಾಡಿಸೋದ್ರ ಮೂಲಕ ಈ ಪ್ರಪಂಚದಲ್ಲಿರುವಂತ ಈ ಪ್ರಪಂಚದಲ್ಲಿರುವಂತ ಸೈತಾನನು ಏನ್ ಮಾಡಿದ್ದಾನೆ? ಅವರ ಕಣ್ಣುಗಳನ್ನ ಮಂಕು ಮಾಡಿದ್ದಾನೆ. ನೀವು ಇನ್ನೊಂದು ವಾಕ್ಯವನ್ನ ಓದ್ಬೋದು.
ಯಾರು ನಿಜವಾಗ್ಲೂ ಕುರುಡರು, ಯಾವ ವ್ಯಕ್ತಿ ನಿಜವಾಗ್ಲೂ ಕುರುಡ ಅನ್ನುವಂಥದ್ದನ್ನ ನೀವು ಗಮನಿಸುವಾಗ ಒಂದನೇ ಯೋಹಾನ ಎರಡನೇ ಅಧ್ಯಾಯ ಹನ್ನೊಂದನೇ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ. ತನ್ನ ಸಹೋದರನನ್ನು ದ್ವೇಷಿಸುವವನು ಕತ್ತಲೆಯಲ್ಲಿದ್ದಾನೆ, ಕತ್ತಲೆಯಲ್ಲಿ ನಡೆದುಕೊಳ್ಳುತ್ತಾನೆ, ಕತ್ತಲೆಯು ಅವನ ಕಣ್ಣುಗಳನ್ನು ಕಾಣದ ಹಾಗೆ ಮಾಡಿದ್ದರಿಂದ ತಾನು ಎಲ್ಲಿಗೆ ಹೋಗುತ್ತಾನೋ ಅವನಿಗೆ ತಿಳಿಯದಾಗಿದೆ, ತಿಳಿಯದು. ಪ್ರೀತಿಯ ಕೇಳುಗರೆ, ನೀವು ಅಕಸ್ಮಾತ್ ಯಾವುದೋ ಒಂದು ದ್ವೇಷ ನೀವು ಕಾಡ್ತಾ ಇದ್ದೀರಾ, ಯಾರೋ ಯಾರ ಮೇಲೆ ನಿಮಗೆ ದ್ವೇಷ ಇದೆಯಾ, ಯಾರ ಮೇಲೆ ನಿಮಗೆ ಕೋಪ ಇದೆಯಾ, ಯಾವ ವ್ಯಕ್ತಿಯನ್ನ ನೀವು ಕೋಪದಲ್ಲಿ ನೋಡ್ತಾ ಇದ್ದೀರಾ, ನೀವು ಕ್ಷಮಿಸಿಲ್ವಾ, ನೀವು ಆತನನ್ನ ಆತನ ವಿಷಯದಲ್ಲಿ ದ್ವೇಷವುಳ್ಳವರಾಗಿದ್ದೀರಾ, ಹಾಗಾದ್ರೆ ನೀವು ಯಾರಾಗಿದ್ದೀರಾ? ನೀವು ಕುರುಡರಾಗಿದ್ದೀರಾ. ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ನೀವು ಕುರುಡರಾಗಿದ್ದೀರಾ. ನಿಮಗೆ ಕಣ್ಣು ಕಾಣ್ತಾ ಇರ್ಬೋದು, ದೈಹಿಕ ಕಣ್ಣು ಕಾಣ್ತಾ ಇರ್ಬೋದು, ಆದ್ರೆ ನಮ್ಮ ಮನಸ್ಸಿನೊಳಗೆ, ನಮ್ಮ ಕಣ್ಣಿನೊಳಗೆ, ನಮ್ಮ ದೇಹದೊಳಗೆ ಅನೇಕ ಪಾಪಗಳನ್ನ, ಅನೇಕ ಅನೇಕ ಪಾಪದ ಕಾರ್ಯಗಳನ್ನ ನಾವು ತುಂಬಿಕೊಂಡಿರುವಾಗ ನಾವೇನಾಗಿರ್ತೀವಿ? ನಾವು ಕುರುಡರಾಗಿರ್ತೀವಿ. ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳ್ತಿದೆ. ಇನ್ನೊಂದು ವಾಕ್ಯವನ್ನ ನೀವು ಓದೋಣ. ಯೋಹಾನನ ಸುವಾರ್ತೆ, ಯೋಹಾನನ ಸುವಾರ್ತೆ ಒಂಬತ್ತನೇ ಅಧ್ಯಾಯ, ಒಂಬತ್ತನೇ ಅಧ್ಯಾಯದ ಮೂವತ್ತ ಒಂಬತ್ತನೇ ವಾಕ್ಯದಿಂದ ನಲವತ್ತೊಂದು ವಾಕ್ಯಗಳು. ಅಲ್ಲಿ ಈ ರೀತಿಯಾಗಿ ಹೇಳುತ್ತೆ, ಆಗ ಯೇಸು, ನಾನು ನ್ಯಾಯ ತೀರ್ಪಿಗಾಗಿ ಈ ಲೋಕಕ್ಕೆ ಬಂದಿದ್ದೇನೆಂದು, ಆ ತೀರ್ಪು ಏನೆಂದರೆ ಬಂದಿದ್ದೇನೆ, ಆ ತೀರ್ಪು ಏನೆಂದರೆ ಕಣ್ಣಿಲ್ಲದವರಿಗೆ ಕಣ್ಣು ಬರುವವು, ಕಣ್ಣಿದ್ದವರು ಕುರುಡರಾಗುವರು ಅಂದನು. ಇದನ್ನು ಆತನ ಸಂಗಡ ಇದ್ದ ಫರಿಸಾಯರು ಕೇಳಿ, ನಾವು ಕುರುಡರೇನು ಎಂದು ಹೇಳಿದಾಗ ಯೇಸು ಅವರಿಗೆ, ದಯವಿಟ್ಟು ಗಮನಿಸ್ರಿ, ಯೇಸು ಅವರಿಗೆ, ನೀವು ಕುರುಡರಾಗಿದ್ದರೆ ನಿಮಗೆ ಪಾಪವು ಇರುತ್ತ ಇರುತ್ತಿರಲಿಲ್ಲ. ನಮಗೆ ಕಣ್ಣು ಕಾಣುತ್ತವೆ ಅನ್ನುತ್ತೀರ ಅನ್ನುತ್ತೀರಾದುದರಿಂದ ನಿಮ್ಮ ಪಾಪವು ಉಳಿದದೆ. ಅಲ್ಲಿ ದಯವಿಟ್ಟು ಗಮನಿಸ್ರಿ, ಯೇಸು ಹೇಳೋದಕ್ಕೆ ಹೋಗ್ತಾ ಇರುವಂತ ವಿಷಯ, ನೀವು ಪಾಪವನ್ನ ಮಾಡ್ತಾ ಇದ್ರೆ, ನೀವು ಪಾಪದಲ್ಲಿದ್ರೆ ನೀವು ಕುರುಡರಾಗಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ನಾನು ಪಾಪ ಮಾಡ್ತಾ ಇದ್ರೆ ನಾವೆಲ್ಲಿದ್ದೀವಿ ಅಂತ, ಕುರುಡುತನದಲ್ಲಿದ್ದೀವಿ ಅಂತ ಅರ್ಥ. ದೈಹಿಕವಾದಂತ ಒಂದು ಕಣ್ಣು ನಮಗೆ ಕಾಣಿಸ್ತಾ ಇರ್ಬೋದು, ಆದರೆ ನಾವು ಆತ್ಮಿಕವಾಗಿ ನಾವು ಕುರುಡುತನದಲ್ಲಿದ್ದೇವೆ, ಕುರುಡುತನದಲ್ಲಿದ್ದೇವೆ. ಯಾವ ವ್ಯಕ್ತಿ ಪಾಪ ಮಾಡಿ ಆತನು ಕುರುಡನಾಗಿದ್ದಾನೋ ಆತನಿಗೆ ದೇವರ ಪ್ರೀತಿ ಕಾಣಿಸ್ತಾ ಇಲ್ಲ, ದೇವರ ಕರುಣೆ ಕಾಣಿಸ್ತಾ ಇಲ್ಲ, ದೇವರ ಒಳ್ಳೆಯದು ಕಾಣಿಸ್ತಾ ಇಲ್ಲ, ದೇವರು ಸೃಷ್ಟಿಸಿರುವಂತ ಈ ಒಳ್ಳೆಯ ಸೃಷ್ಟಿ ಆತನಿಗೆ ಗೊತ್ತಾಗ್ತಾ ಇಲ್ಲ, ದೇವರು ಮಾಡಿರುವಂತ ನಿಯಮ ಆತನಿಗೆ ಗೊತ್ತಾಗ್ತಾ ಇಲ್ಲ.
ಹಾಗಾದ್ರೆ ಒಂದನ್ನು ನಾವು ತಿಳ್ಕೊಳ್ಬೇಕು, ನಾವು ಏನಾದರೂ ಅಕಸ್ಮಾತ್ ಪಾಪಿಗಳಾಗಿದ್ರೆ ಆ ವ್ಯಕ್ತಿ ಕುರುಡನಿಗಿಂತ ಅಧಿಕವಾದಂಥ ಒಂದು ಕೆಟ್ಟತನದ ಕುರುಡತನದಲ್ಲಿದ್ದೇವೆ. ದಯವಿಟ್ಟು ಗಮನಿಸಿ, ಆತನಿಂದ ತಿಳಿಬೇಕಾದ. ಎರಡನೇದಾಗಿ ಆತನು ಆತನ ಸ್ಥಿತಿ ಏನಾಗಿತ್ತು? ಒಂದನೇದಾಗಿ ಆತನ ಸ್ಥಿತಿ ಕುರುಡುತನವಾಗಿತ್ತು. ಎರಡನೇದಾಗಿ ಆತನ ಸ್ಥಿತಿ ಏನಾಗಿತ್ತು ಅಂತಂದ್ರೆ, ಅದೇ ವಾಕ್ಯದಲ್ಲಿ ನಾವು ನೋಡುವಾಗ, ಮಾರ್ಕನ ಸುವಾರ್ತೆಯಲ್ಲಿ ನಾವು ನೋಡುವಾಗ, ಮಾರ್ಕನ ಸುವಾರ್ತೆಯಲ್ಲಿ ಹೇಳ್ತದೆ, ಆತನು ಕುರುಡ ಮತ್ತು ಭಿಕ್ಷೆಗಾರನು. ಆತನು ಭಿಕ್ಷೆ ಬೇಡ್ತಾ ಇದ್ದ. ನೀವು ದಯವಿಟ್ಟು ಗಮನಿಸ್ರಿ, ಇವತ್ತು ಲೋಕದಲ್ಲಿ ಎಷ್ಟೋ ಜನರ ಭಿಕ್ಷುಕರನ್ನ ನಾವು ನೋಡ್ತೇವೆ. ಆದ್ರೆ ಆ ಭಿಕ್ಷುಕರ ಹೆಸರುಗಳು ಇತಿಹಾಸದಲ್ಲಿಲ್ಲ. ಆದ್ರೆ ಈ ಒಬ್ಬ ಭಿಕ್ಷುಕನ ಹೆಸರು ಇತಿಹಾಸದಲ್ಲಿದೆ. ಆತನ ಭಿಕ್ಷೆಗೆ ಕಾರಣ ಏನು? ಆತನ ಭಿಕ್ಷೆ ಬೇಡೋದಕ್ಕೆ ಕಾರಣ ಒಂದು, ಆತನ ಕುರುಡುತನ. ಆತನ ಕುರುಡನಾಗಿದ್ದರಿಂದ ಭಿಕ್ಷೆ ಬೇಡ್ತಾ ಇದ್ದ. ಆತನು ಕುರುಡನಾಗಿದ್ದರಿಂದ ಯಾವ ಕೆಲಸವನ್ನು ಮಾಡ್ತಾ ಇರೋಕೆ ಆಗ್ತಾ ಇರ್ಲಿಲ್ಲ, ಯಾವ ಕೆಲಸಕ್ಕೂ ಆತನನ್ನ ಸೇರಿಸ್ಕೊಳ್ತಾ ಇರ್ಲಿಲ್ಲ. ಹಾಗಾಗಿ ಆ ಕುರುಡುತನದಿಂದ ಆತನು ಭಿಕ್ಷೆ ಬೇಡ್ತಾ ಇದ್ದ. ಭಿಕ್ಷೆ ಬೇಡಲೇಬೇಕಾಗಿತ್ತು. ಅವನು ಇನ್ನೊಂದು ಕಾರಣ ಇರ್ಬೋದು, ಆತನು ಅತೀ ಬಡವನಾಗಿರ್ಬೋದು. ಅತಿ ಬಡವನಾಗಿರುವ ಕಾರಣ ಆತನು ಭಿಕ್ಷೆಯನ್ನ ಬೇಡ್ತಾ ಇದ್ದ. ತನ್ನ ಕುಟುಂಬವನ್ನ ನೋಡ್ಬೇಕು, ಕುಟುಂಬವನ್ನ ಕಾಪಾಡ್ಬೇಕು, ಕುಟುಂಬದ ಜವಾಬ್ದಾರಿ ಅವನ ಮೇಲೆ ಇದ್ದಿದ್ರಿಂದ ಆತನ ಏನ್ ಮಾಡ್ತಾ ಇದ್ದ? ಭಿಕ್ಷೆ ಬೇಡ್ತಾ ಇದ್ದ. ನಾನು ಹಾಗೆ ಅವಾಗಲೇ ಹೇಳ್ದ ಹಾಗೆ, ಯಾವ ವ್ಯಕ್ತಿ ಪಾಪ ಮಾಡ್ತಾನೋ ಅವನು ಆಸ್ತಿಯನ್ನ ಹೊಂದಿರ್ಬೋದು, ಅವನು ಐಶ್ವರ್ಯವಂತನಾಗಿರ್ಬೋದು, ಅವನಿಗೆ ಹೆಸರಿರ್ಬೋದು, ಅವನ ಹತ್ರ ಬೇಕಾದಷ್ಟು ಮನೆ, ಆಸ್ತಿ, ಹಣ, ಕಾರು ಎಲ್ಲ ಇರ್ಬೋದು. ಆದರೆ ದೇವರ ವಾಕ್ಯವು ಹೇಳ್ತದೆ, ಆತನು ನಿಜವಾಗ್ಲೂ ಬಡವನಾಗಿದ್ದಾನೆ, ಆಧ್ಯಾತ್ಮಿಕವಾಗಿ ಬಡವನಾಗಿದ್ದಾನೆ. ದಯವಿಟ್ಟು ಗಮನಿಸ್ರಿ, ಒಂದು ವಾಕ್ಯವನ್ನ ಓದಿಸ್ತೇನೆ. ಈ ಕೇಳ್ತಾ ಇರುವಂತ ವ್ಯಕ್ತಿಗಳು, ನೀವು ಐಶ್ವರ್ಯವಂತರಾಗಿದ್ದು ನಿಮ್ಮ ಜೀವಿತದಲ್ಲಿ ಪಾಪ ಇದೆ ಅಂದ್ರೆ ನೀವು ನಿಜವಾದ ಬಡವನು. ನೀನು ಭಿಕ್ಷೆ ಬೇಡುವವನಲ್ಲ ಬಡವ, ಭಿಕ್ಷೆ ಬೇಡುವವನಲ್ಲ ಬಡವ, ಪಾಪವನ್ನ ಮಾಡುವವನೇ ಬಡವ, ನಿಜವಾದ ಬಡವ, ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಬಡವ. ನಿನಗಿಂತ ಆ ಒಂದು ಭಿಕ್ಷೆಗಾರನೇ ಶ್ರೀಮಂತನಾಗಿರ್ತಾನೆ. ದಯವಿಟ್ಟು ಗಮನಿಸ್ರಿ, ಪ್ರಕಟಣೆ ಮೂರನೇ ಅಧ್ಯಾಯ ಹದಿನೇಳನೇ ವಾಕ್ಯ. ಮೂರನೇ ಅಧ್ಯಾಯ ಹದಿನೇಳನೇ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ನೀನು ನಿನ್ನ ವಿಷಯದಲ್ಲಿ ನಾನು ಐಶ್ವರ್ಯವಂತನು, ಸಂಪನ್ನನು, ಒಂದರಲ್ಲಿಯೂ ಕೊರತೆ ಇಲ್ಲದವನು ಎಂದು ಹೇಳಿಕೊಳ್ಳುತ್ತೀ. ಆದರೆ ಗಮನಿಸ್ರಿ, ಆದರೆ ನೀನು ಕೇವಲ ದುರಾವಸ್ಥೆಯಲ್ಲಿ ಬಿದ್ದಿರುವಂಥವನು, ದೌರ್ಭಾಗ್ಯನು, ದರಿದ್ರನು, ಕುರುಡನು, ಬಟ್ಟೆ ಇಲ್ಲದವನು ಆಗಿರುವುದನ್ನು ತಿಳಿಯದೇ ಇದ್ದಿ.
ಈ ವಾಕ್ಯವನ್ನು ನೀವು ಗಮನಿಸಿದ್ರ, ನೀವು ನಿಜವಾಗ್ಲೂ ಐಶ್ವರ್ಯವಂತ, ನಾನು ಐಶ್ವರ್ಯವಂತನಂತ ಹೇಳ್ಕೊಳ್ಬೋದು, ನೀವು ಸಂಪನ್ನನು ಅಂತ ಹೇಳ್ಕೊಳ್ಬೋದು, ಇಲ್ಲವೇ ನೀವು ನಮಗೆ ಒಂದರಲ್ಲಿಯೂ ಕೊರತೆ ಇಲ್ಲ, ನನಗೆಲ್ಲ ಇದೆ, ನಾನು ಎಲ್ಲರಿಗಿಂತ ನಾನು ಐಶ್ವರ್ಯವಂತನು, ನಾನು ದೊಡ್ಡವನು ಅಂತ ನೀನು ಅನ್ಕೊಳ್ಬೋದು. ಆದ್ರೆ ಪವಿತ್ರ ಸತ್ಯವೇದ ಹೇಳುತ್ತೆ, ನೀನು ಎಂತವನಂತಂದ್ರೆ ನೀನು ದರಿದ್ರನು, ನೀನು ದರಿದ್ರನು, ನೀನು ಕುರುಡುತನದಲ್ಲಿರುವಂಥವನು, ನೀನು ದುರಾವಸ್ಥೆಯಲ್ಲಿ ಬಿದ್ದಿರುವಂಥವನು ಅಂತ ದೇವರ ವಾಕ್ಯ ಹೇಳ್ತದೆ. ಹಾಗಾಗಿ ನೀವು ಅರ್ಥ ಮಾಡ್ಕೊಳ್ರಿ, ನೀವು ನಾನು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಷಯ, ಇವನ ಸ್ಥಿತಿ ಬಹಳ ಒಂದು ದುಃಖಕರವಾಗಿರ್ಬೋದು ಈ ಕುರುಡನ ಸ್ಥಿತಿ. ಆದರೆ ಅವನ ಸ್ಥಿತಿಗಿಂತ ಕಳೆದು ಹೋದ ಪಾಪಿಗಳಾದಂಥ ನಮ್ಮ ನಿಮ್ಮ ಸ್ಥಿತಿ ತುಂಬಾ ಕೆಟ್ಟದಾಗಿದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅವನ ಸ್ಥಿತಿಗಿಂತ ನಮ್ಮ ಸ್ಥಿತಿ ಬಹಳ ಕೆಟ್ಟತನದಲ್ಲಿದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ಕಾರಣ, ಅವನಿಗೆ ನೀವು ಗಮನಿಸ್ರಿ, ಅವನಿಗೆ ಕಣ್ಣಿಲ್ಲ, ನಮಗೆ ಕಣ್ಣಿದೆ. ಆದ್ರೆ ನಾವು ಕಣ್ಣುಳ್ಳವರಾಗಿ ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಏನಾಗಿದ್ದೇವೆ? ನಾವು ಕುರುಡರಾಗಿದ್ದೇವೆ. ನಮಗೆ ಕಣ್ಣಿದ್ದರೂ, ನಮಗೆ ಕಣ್ಣಿರಬಹುದು, ಆದ್ರೆ ನಾವು ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ದೇವರನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ. ನಮಗೆ ಕಿವಿ ಇರ್ಬೋದು, ಆದ್ರೆ ದೇವರ ಸ್ವರವನ್ನ ಕೇಳೋದಕ್ಕೆ ಸಾಧ್ಯ ಇಲ್ಲ. ನಮಗೆ ಕಾಲಿರ್ಬೋದು, ಆದ್ರೆ ನಾವು ಪಾಪಿಗಳಾಗಿದ್ರೆ ದೇವರ ಬಳಿಯಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ನಮಗೆ ಕೈಗಳಿರ್ಬೋದು, ಆದ್ರೆ ದೇವರಿಗಾಗಿ ಕೆಲಸ ಮಾಡೋದಕ್ಕೆ ನಾವು ಸಾಧ್ಯ ಇಲ್ಲ. ನಮಗೆ ಮನಸ್ಸಿರ್ಬೋದು, ದೇವರ ಬಗ್ಗೆ ಯೋಚಿಸೋದಕ್ಕೆ ಸಾಧ್ಯ ಇಲ್ಲ. ನಮಗೆ ಬಾಯಿ ಇರ್ಬೋದು, ಆದ್ರೆ ದೇವರ ಮಾತುಗಳನ್ನ ಆಡೋದಕ್ಕೆ ಸಾಧ್ಯವಾಗೋದಿಲ್ಲ. ಎರಡನೇದಾಗಿ ಆತನ ಸ್ಥಿತಿಯನ್ನು ನಾವು ನೋಡಿದ್ವಿ. ಈಗ ಎರಡನೇದಾಗಿ ಆ ಮನುಷ್ಯನು ಕೂಗಿದ ರೀತಿಯಿಂದ ನಾವು ತಿಳಿಬೇಕಂತ ಕೆಲವು ವಿಷಯಗಳಿದೆ. ಯೇಸು ಆ ಆ ವ್ಯಕ್ತಿ ಯೇಸುವನ್ನ ಕೂಗಿದ ರೀತಿಯಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾದ ವಿಷಯ ಅದರಲ್ಲೂ ಕೂಡ ಇದೆ ಪ್ರಿಯರೇ. ಹಾಗಾಗಿ ಏನು ಯಾವ ವಿಷಯವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು, ಆತನು ಹೇಗೆ ಕೂಗ್ದ ಅನ್ನುವಂಥದ್ದನ್ನ ಫಸ್ಟ್ ನಾವು ತಿಳ್ಕೊಂಡ್ರೆ ನಾವು ಅರ್ಥ ಮಾಡ್ಕೊಳ್ಬೋದು. ಮೊದಲನೇದಾಗಿ ಆತನು ಹೇಗೆ ಯೇಸುವನ್ನ ಕೂಗ್ತಾ ಇದ್ದಾನೆ ಅಂತಂದ್ರೆ, ಆತನು ಕೂಗ್ತಾ ಇರುವಂತದ್ದು ಭಾವೋದ್ರೇಕದಿಂದ ಆತನು ಕೂಗ್ತಾ ಇದ್ದಾನೆ. ಭಾವೋದ್ರೇಕ ಅಂತಂದ್ರೆ ನೀವು ಲೂಕನ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಮೂವತ್ತಾರನೇ ವಾಕ್ಯದಲ್ಲಿ ನೀವು ಗಮನಿಸುವಾಗ ಯೇಸು ಅಲ್ಲಿ ಹೋಗ್ತಾ ಇದ್ದಾರೆ. ಅಲ್ಲಿ ಅನೇಕ ಜನರು ತುಂಬಿದ್ದಾರೆ, ಅನೇಕ ಜನರು ಅವರು ಮಾತಾಡ್ಕೊಳ್ತಾ ಇದ್ದಾರೆ. ಅನೇಕ ಜನರು ಮಾತಾಡೋದು ಈ ಕುರುಡನಿಗೆ ಕೇಳಿಸ್ತಾ ಇದೆ. ಈ ಕುರುಡ ಆ ಮಾತುಗಳನ್ನ ಕೇಳಿ ಏನ್ ನಡೀತಾ ಇದೆ ಸಂಭವ ಅಂತ ಕೇಳ್ತಾನೆ ಜನರನ್ನ. ಆಗ ಒಬ್ಬ ಹೇಳ್ತಾನೆ, ಇಲ್ಲಿ ಯೇಸು ಹೋಗ್ತಾ ಇದ್ದಾನೆ, ನಜರೇತಿನ ಯೇಸು ಹೋಗ್ತಾ ಇದ್ದಾನೆ ಅಂತ. ಆಗ ಆತನು ಭಾವೋದ್ರೇಕದಿಂದ ಏನ್ ಮಾಡ್ತಾ ಇದ್ದಾನೆ, ಯೇಸುವ ಅಂತ ಹೇಳಿ ಆತನು ಆತನು ಆ ದಾವೀದನ ಕುಮಾರನೇ ಅಂತ ಹೇಳಿ ಯೇಸುವನ್ನ ಕೂಗ್ತಾ ಇದ್ದಾನೆ, ಯೇಸುವನ್ನ ಕೂಗ್ತಾ ಇದ್ದಾನೆ. ಅವನು ಅರ್ಥ ಮಾಡ್ಕೊಂಡ, ಆತನು ನನ್ನನ್ನ ಬಿಡಿಸೋದಕ್ಕೆ, ನನ್ನ ನನ್ನನ್ನ ಗುಣಪಡಿಸೋದಕ್ಕೆ ಯೇಸುವಿನಿಂದ ಮಾತ್ರ ಸಾಧ್ಯ. ಯಾಕೆ ಅಂತಂದ್ರೆ ಬಹುಶಃ ಅವನು ಕೇಳಿರ್ಬೋದು, ಯೇಸು ಇಂಥ ಅದ್ಭುತ ಮಾಡಿದ್ದಾನೆ, ಯೇಸು ಇಂಥ ರೋಗ ಸೌಖ್ಯ ಮಾಡಿದ್ದಾನೆ, ಯೇಸು ಇಂಥವರಿಗೆ ಕಣ್ಣನ್ನ ಕೊಟ್ಟಿದ್ದಾನೆ ಅಂತೇಳಿ ಆತನು ಅನೇಕ ರೀತಿ ಅನೇಕರಿಂದ ಕೇಳಿರ್ಬೋದು. ಹಾಗಾಗಿ ಆತನು ಏನ್ ಮಾಡ್ತಾ ಇದ್ದಾನೆ? ಭಾವೋದ್ರೇಕದಿಂದ ಯೇಸುವನ್ನ ಕೂಗ್ತಾ ಇದ್ದಾನೆ, ಕೂಗ್ತಾ ಇದ್ದಾನೆ. ಪ್ರೇರೇ, ಈತನು ಕೇಳಿದ ಹಾಗೆ ನಾವು ಇಲ್ಲಿ ಕೇಳ್ತಾ ಇರುವಂತ ವಾಕ್ಯ ಕೇಳ್ತಾ ಇರುವಂತ ಎಷ್ಟೋ ಜನರು ಯೇಸುವಿನ ಬಗ್ಗೆ ಕೇಳಿರ್ಬೋದು, ಟಿವಿ ಮೂಲಕ ಕೇಳಿರ್ಬೋದು, ಇಲ್ಲ ಒಂದು ಯೂಟ್ಯೂಬ್ ಮೂಲಕ ಕೇಳಿರ್ಬೋದು, ಇಲ್ಲ ರೇಡಿಯೋ ಮೂಲಕ ಕೇಳಿರ್ಬೋದು, ಇನ್ಯಾವುದೋ ಒಂದು ಚರ್ಚ್ನಲ್ಲಿ ನಡೀತಾ ಇರುವಂತ ಪ್ರಸಂಗದ ಮೂಲಕ ನಾವು ಕೇಳಿರ್ಬೋದು, ಕರಪತ್ರಗಳ ಮೂಲಕ ಯೇಸುವಿನ ಬಗ್ಗೆ ನಾವು ಕೇಳಿರ್ಬೋದು. ಪ್ರಿಯರೇ, ಆ ಯೇಸು ಇವತ್ತು ನೀವು ಕೇಳ್ತಾ ಇರುವಂತ, ನೀವು ಯಾರೇ ಆಗಿರ್ಬೋದು, ಈ ವಾಕ್ಯಗಳನ್ನ ಕೇಳುವಂತ ಯಾರೇ ನೀವು ಆಗಿರ್ಬೋದು, ಯೇಸು ನಿಮ್ಮ ಬಳಿಯಲ್ಲೇ ಇದ್ದಾನೆ, ನಿಮ್ಮ ಬಳಿಯಲ್ಲೇ ಇದ್ದಾನೆ. ಯೇಸು ನಿಮ್ಮ ಬಳಿಯಲ್ಲೇ ಇದ್ದಾನೆ. ನಿಮ್ಮ ಸಮಸ್ಯೆಗಳನ್ನ ಯೇಸುವಿನ ಹತ್ತಿರ ಹೇಳ್ಕೊಂಡು ನೀವು ಆತನಿಂದ ಬಿಡುಗಡೆಯನ್ನ ಹೊಂದ್ಕೊಳ್ಬೋದು. ಆತನು ಹೇಗೆ ಆ ಕುರುಡ ಹೇಗೆ ಆ ಸಮಸ್ಯೆಯನ್ನ ಹೇಳ್ಕೊಂಡು ಬಿಡುಗಡೆಯನ್ನ ಹೊಂದಿದ್ನೋ ಹಾಗೇನೆ ನಿಮ್ಮ ಪಾಪಗಳೆನ್ನುವಂಥ ಸಮಸ್ಯೆಗಳನ್ನ ಯೇಸುವಿನ ಹತ್ರ ಹೇಳ್ಕೊಂಡು ನೀವು ಬಿಡುಗಡೆ ಹೊಂದಬೇಕಾಗಿ ನಾನು ಕೇಳ್ಕೊಳ್ತೇನೆ. ಮೂರನೇದಾಗಿ ಆತನ ಕೂಗು ನಿರಂತರವಾದಂತ ಕೂಗಾಗಿತ್ತು. ನೀವು ಗಮನಿಸ್ರಿ, ಅಲ್ಲಿ ಅನೇಕರು ಏನ್ ಮಾಡ್ತಾ ಇದ್ದಾರೆ? ಆ ಯೇಸು ನಲವತ್ತ ಏಳನೇ ವಾಕ್ಯ, ಆ ಮಾರ್ಗವಾಗಿ ಹೋಗುವವನು ನಜರೇತಿನ ಯೇಸು ಎಂದು ಅವನು ಕೇಳಿ ದಾವೀದನ ಕುಮಾರನೇ ಯೇಸುವೇ ನನ್ನನ್ನು ಕರುಣಿಸು ಎಂದು ಕೂಗಿಕೊಳ್ಳುವುದಕ್ಕೆ ಪ್ರಾರಂಭಿಸಿದನು. ಅನೇಕರು ಸುಮ್ಮನಿರು ಎಂದು ಅವನನ್ನು ಗದರಿಸಲು ಅವನು ದಾವೀದನ ಕುಮಾರನೇ ನನ್ನನ್ನು ಕರುಣಿಸು ಅಂತ ಮತ್ತಷ್ಟು ಕೂಗ್ದ. ಆತನ ಕೂಗು ನಿರಂತರವಾಗಿತ್ತು. ಕಾರಣ, ಅನೇಕರು ಅವನಿಗೆ ಸುಮ್ಮನಿರು ಅಂತಂದ್ರು, ಆದ್ರೆ ಅವನು ಸುಮ್ಮನಾಗ್ಲಿಲ್ಲ. ಆತನು ಮತ್ತೆ ದಾವೀದನ ಕುಮಾರನೇ ಅಂತ ಹೇಳಿ ಜೋರಾಗಿ ಕೂಗೋದಕ್ಕೆ ಪ್ರಾರಂಭಿಸ್ತಾ ಇದ್ದಾನೆ. ನಿಮ್ಮ ನಮ್ಮ ಕೂಗು ಹೇಗಿರಬೇಕು? ಆತನನ್ನ ನಿರಂತರ ಕೂಗಬೇಕು, ಪ್ರತಿದಿನ ಆತನ ಕೂಗಬೇಕು, ಪ್ರತಿದಿನ ಆತನ ಜೊತೆ ನಾವು ಮಾತನಾಡಬೇಕಾಗಿದೆ, ಪ್ರತಿದಿನ ನಾವು ಆತನ ಜೊತೆ ನಾವು ಮಾತನಾಡಬೇಕಾಗಿದೆ. ಪ್ರೇರೆ, ಇವತ್ತು ಅನೇಕರು ನಮ್ಮನ್ನು ಕೂಡ ಈ ಕುರುಡನಿಗೆ ಹೇಗೆ ಗದರಿಸಿದ್ರು ಹಾಗೆ ಲೋಕದಲ್ಲಿ ಅನೇಕರು ಯೇಸುವಿನ ಹೆಸರನ್ನ ಹೇಳ್ಬೇಡ್ರಿ, ಯೇಸುವಿನ ರಕ್ಷಣೆ ಸಂದೇಶವನ್ನ ಹೇಳ್ಬೇಡ್ರಿ ಅಂತೇಳಿ ಅನೇಕರು ನಮ್ಮನ್ನ ಗದರಿಸ್ಬೋದು. ಆದ್ರೆ ಈ ಕುರುಡನ ಹಾಗೆ ನಾವು ಆ ಗದರಿಕೆಗೆ ನಾವು ಭಯಪಡುವವರಲ್ಲ. ಮತ್ತಷ್ಟು ನಾವು ಯೇಸು ಕ್ರಿಸ್ತನ ವಿಷಯದಲ್ಲಿ ಹೇಳ್ತೇವೆ. ಯಾಕೆ ಅಂತಂದ್ರೆ ನನ್ನ ನಿಮ್ಮ ಆಧ್ಯಾತ್ಮಿಕ ಕುರುಡುತನವನ್ನ ತೆಗೆಯೋದಕ್ಕೆ ಬಂದಂತವನು, ನಿಮ್ಮ ನಮ್ಮ ಪಾಪಗಳನ್ನ ಹೋಗಿಸೋದಕ್ಕೆ ಬಂದಂತವನು, ನಿಮ್ಮ ನಮ್ಮ ಪಾಪಗಳಿಗಾಗಿ ಯಜ್ಞದ ಬಲಿಯಾಗೋದಕ್ಕೆ ಬಂದಂತ ಯೇಸು ಕ್ರಿಸ್ತನ ಬಗ್ಗೆ ನಾವು ಹೇಗೆ ಸಾರದೇ ಇರಲಿ?
ಪ್ರಿಯ ಸ್ನೇಹಿತ, ನೀನು ಕೇಳ್ತಾ ಇರುವಂತ ಯಾರೇ ಆಗಿರ್ಬೋದು, ನಿನಗೂ ಕೂಡ ಆ ಯೇಸುವಿನ ಅವಶ್ಯಕತೆ ಇದೆ. ಆ ಯೇಸುವಿನ ಅವಶ್ಯಕತೆ ಇದೆ. ಯಾಕೆಂತಂದ್ರೆ ನೀನು ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಕುರುಡನಾಗಿದ್ದಿ. ಮೂರನೇದಾಗಿ ಆತನ ಜೀವಿತದ ತಿಳಿಬೇಕಾದಂಥದ್ದು ಆತನ ಚಿಕಿತ್ಸೆ, ಆತನ ಗುಣಪಡಿಸುವಿಕೆ. ಯೇಸು ಆತನನ್ನ ಗುಣಪಡಿಸ್ತಾರೆ. ಆ ಗುಣಪಡಿಸುವಿಕೆಯಲ್ಲಿ ನಾವು ಏನ್ ತಿಳ್ಕೊಳ್ತೀವಿ ಅಂತಂದ್ರೆ, ಮೊದಲನೇದಾಗಿ ಆ ಗುಣಪಡಿಸುವಿಕೆ, ಆ ಚಿಕಿತ್ಸೆ ವೈಯಕ್ತಿಕವಾದಂತ ಒಂದು ಗುಣಪಡಿಸುವಿಕೆ ಚಿಕಿತ್ಸೆ ಆಗಿತ್ತು. ವೈಯಕ್ತಿಕವಾಗಿ ಆತನನ್ನ ಗುಣಪಡಿಸಿದನು. ನನ್ನನ್ನು ಕರುಣಿಸು ಅಂತ ಕೇಳ್ತಾನೆ. ದಯವಿಟ್ಟು ಗಮನಿಸ್ರಿ, ನನ್ನನ್ನು ಅಂತ ಹೇಳ್ತಾನೆ. ಹಾಗಾಗಿ ವೈಯಕ್ತಿಕವಾದಂತ ಆ ಒಂದು ಚಿಕಿತ್ಸೆ ಆಗಿತ್ತು, ಗುಣಪಡಿಸುವಿಕೆ ಆಗಿತ್ತು. ನೀವು ಯಾರೇ ಆಗಿರ್ಬೋದು, ನೀವು ನನ್ನನ್ನ ಯೇಸು ಗುಣಪಡಿಸು, ನನ್ನ ಪಾಪದ ಕಾಯಿಲೆಯಿಂದ ನನ್ನ ಗುಣಪಡಿಸು, ನನ್ನ ದೈಹಿಕ ಕಾಯಿಲೆಯಿಂದ ನನ್ನ ಗುಣಪಡಿಸು ಅಂತೇಳಿ ಯೇಸುವಿನ ಹತ್ರ ಕೂಗೋದೇ ಆದ್ರೆ, ಯೇಸುವಿನ ಹತ್ರ ಬೇಡೋದೇ ಆದ್ರೆ ಖಂಡಿತವಾಗ್ಲೂ ಆತನು ನಿಮಗೂ ಕೂಡ ಬಿಡುಗಡೆಯನ್ನು ಕೊಡ್ತಾನೆ. ಆತನ ಗುಣಪಡಿಸುವಿಕೆ ಹೇಗಿತ್ತು ಅಂತಂದ್ರೆ, ಆತನ ಗುಣಪಡಿಸುವಿಕೆ ಶಕ್ತಿಯುತವಾದಂತಹ ಗುಣಪಡಿಸುವಿಕೆ ಆಗಿತ್ತು, ಶಕ್ತಿಯುತವಾಗಿತ್ತು ಆತನ ಚಿಕಿತ್ಸೆ ಶಕ್ತಿಯುತ. ನೀವು ಗಮನಿಸ್ರಿ, ಹುಟ್ಟದಾಗಿನಿಂದ ಕುರುಡ ಆತನು ಕ್ಷಣ ಮಾತ್ರದಲ್ಲೇ ಏನಾಗ್ತಾ ಇದ್ದಾನೆ, ಆತನು ಬಿಡುಗಡೆಯನ್ನ ಹೊಂದ್ತಾ ಇದ್ದಾನೆ. ಆತನು ಬಿಡುಗಡೆಯನ್ನ, ಆತನು ಗುಣಪಡಿಸುವಿಕೆಯನ್ನ ನೀವು ಕಾಣಬಹುದು. ಅಲ್ಲಿ ಶಕ್ತಿಯುತವಾಗಿತ್ತು, ಕ್ಷಣದಲ್ಲೇ ಆತನಿಗೆ ಕಣ್ಣು ಬಂದು ಹೋಗಿದ್ದಾನೆ, ಒದಗಿಸಿಕೊಡುವಂತವನಾಗಿದ್ದಾನೆ. ನೀವು ಯೋಹಾನನ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯವನ್ನು ನೀವು ಓದೋದಾದ್ರೆ ಅಲ್ಲಿ ಈ ರೀತಿಯಾಗಿ ಹೇಳ್ತದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ನಿತ್ಯ ಜೀವವನ್ನು ಪಡಿಬೇಕೆಂದು ಹೇಳಿ ಆತನನ್ನ ಕೊಟ್ಟನು ಅಂತೇಳಿ ನಾವು ನೋಡ್ತೀವಿ. ಹಾಗಾಗಿ ಯೇಸು ಒಂದು ಶಾಶ್ವತವಾದಂಥ ಬಿಡುಗಡೆಯನ್ನ ಕೊಡ್ತಾರೆ. ಪಾಪದಿಂದ ಶಾಶ್ವತವಾದಂಥ ಬಿಡುಗಡೆ, ನರಕದಿಂದ ಶಾಶ್ವತವಾದ ಶಾಶ್ವತವಾದಂಥ ಬಿಡುಗಡೆ, ಶರೀರದ ಅನಾರೋಗ್ಯದಿಂದ ಶಾಶ್ವತವಾದಂಥ ಬಿಡುಗಡೆಯನ್ನ ದೇವರು ಕೊಡುವಂತವನಾಗಿದ್ದಾನೆ. ಅದಾದ್ಮೇಲೆ ನಾಲ್ಕನೇದಾಗಿ ಆತನಿಂದ ಕಲಿಯುವಂಥದ್ದು ಅವನ ಕೃತಜ್ಞತೆ. ಇದು ಬಹಳ ಮುಖ್ಯವಾದಂಥದ್ದು. ದಯವಿಟ್ಟು ಅಲ್ಲಿ ಗಮನಿಸ್ರಿ. ಯೇಸು ಅವನಿಗೆ, ಹೋಗು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿದೆ ಎಂದು ಹೇಳಿದನು. ಕೂಡಲೇ ಅವನಿಗೆ ಕಣ್ಣು ಬಂದವು, ಅವನು ಆ ದಾರಿಯಲ್ಲಿ ಆತನ ಹಿಂದೆ ಹೋದನು ಅಂತ ಇಲ್ಲಿ ಈ ವಾಕ್ಯದಲ್ಲಿದೆ. ಮತ್ತಾಯ ಮತ್ತೆ ಲೂಕದಲ್ಲಿ ನಾವು ನೋಡುವಾಗ ಆತನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದನು ಮತ್ತು ಯೇಸುವಿನ ಹಿಂದೆ ಹೋದನು. ಇವತ್ತು ಅನೇಕರು ಯೇಸುವಿನ ಹತ್ರ ಬರ್ತಾರೆ, ಬಿಡುಗಡೆಗೋಸ್ಕರ ಬರ್ತಾರೆ, ಅನೇಕರು ರೋಗ ಸೌಖ್ಯಕ್ಕೋಸ್ಕರ ಬರ್ತಾರೆ, ಅವರ ಸಮಸ್ಯೆಗಳಿಗೋಸ್ಕರ, ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಬರ್ತಾರೆ. ಅದನ್ನೆಲ್ಲ ಯೇಸು ಸ್ವಾಮಿ ಮಾಡ್ತಾರೆ. ಆದ್ರೆ ಒಂದು ದುಃಖದ ಸಂಗತಿ ಏನಂತಂದ್ರೆ, ಇದನ್ನೆಲ್ಲ ಪಡ್ಕೊಂಡು ಯೇಸುವನ ಹತ್ರ ಯೇಸುವನ್ನ ಬಿಟ್ಟು ಹೋಗುವಂಥವ್ರು ಅನೇಕರಿದ್ದಾರೆ. ಆದ್ರೆ ಈ ಕುರುಡ ಹಾಗೆ ಮಾಡ್ಲಿಲ್ಲ. ಈ ಕುರುಡ ಏನ್ ಮಾಡ್ದ? ಆತನಿಗೆ ಕಣ್ಣನ್ನ ದೇವರು ಕೊಟ್ಟರು, ಯೇಸು ಸ್ವಾಮಿ ಕಣ್ಣನ್ನ ಕೊಟ್ಟರು. ಆ ಕಣ್ಣನ್ನ ಹೊಂದಿಕೊಂಡು ಅವನ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸಿ ಯೇಸುವನ್ನ ಹಿಂಬಾಲಿಸಿದ್ರು.
ಪ್ರಿಯರೇ, ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ. ನೀವು ಆಧ್ಯಾತ್ಮಿಕ ಕುರುಡುತನದಲ್ಲಿದ್ದೀರಾ, ಹಾಗಾದರೆ ನೀವು ಯೇಸುವಿನ ಹತ್ರ ಬಂದು ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡು ಯೇಸು ಕ್ರಿಸ್ತನು ನನ್ನ ಒಡೆಯ, ನನ್ನ ದೇವರು ಅಂತೇಳಿ ನಂಬಿ ನೀವು ಆತನ ಹತ್ರ ಬರುವುದಾದರೆ ನಿಮಗೆ ಶಾಶ್ವತವಾಗಿ ರಕ್ಷಣೆಯನ್ನು ಕೊಡುವಂಥವನಾಗಿದ್ದಾನೆ, ಶಾಶ್ವತವಾಗಿ ನಿಮಗೆ ಪರಲೋಕವನ್ನು ಕೊಡುವಂಥವನಾಗಿದ್ದಾನೆ. ಅದಾದ ಮೇಲೆ ನೀವು ಆತನನ್ನು ಬಿಟ್ಟು ಹೋಗೋದಲ್ಲ, ಆತನ ಬಳಿಯಲ್ಲೇ ನೀವು ಇರಬೇಕು, ಆತನ ಮಾರ್ಗದಲ್ಲೇ ನೀವು ಚಲಿಸಬೇಕು. ದೇವರು ನಿಮ್ಮನ್ನು ನಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯವನ್ನು ಹೇಳುವುದಕ್ಕೆ ಸಮಯ ಕೊಟ್ಟಂಥ ಎಲ್ಲ ನಿಮಗಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ನಾವು ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾಗಿರುವ ದೇವನೇ, ಅಪ್ಪ ಯೇಸುವೆ ಕರ್ತನೆ, ಅಪ್ಪ ಲೋಕದಲ್ಲಿ ಅನೇಕರು ಕಣ್ಣಿದ್ದೂ ಕೂಡ ಕುರುಡರಾಗಿದ್ದಾರೆ, ಅವರ ಆತ್ಮಿಕ ದೃಷ್ಟಿಯಲ್ಲಿ ಕುರುಡರಾಗಿದ್ದಾರೆ. ಏಸಪ್ಪ ದೇವರೇ, ಆ ಒಂದು ಕುರುಡುತನದಿಂದ ಅವರನ್ನು ಬಿಡಿಸ್ಬೇಕು ಅಂತೇಳಿ, ಆ ಒಂದು ಆಧ್ಯಾತ್ಮಿಕ ಕುರುಡುತನದಿಂದ, ಆ ಪಾಪದಿಂದ, ಪಾಪವೆಂಬ ಕುರುಡುತನದಿಂದ ಬಿಡಿಸ್ಬೇಕಂತೇಳಿ ನೀನು ಎರಡು ಸಾವಿರ ವರ್ಷಗಳ ಹಿಂದೆ ಅಪ್ಪ ಈ ಭೂಲೋಕಕ್ಕೆ ಬಂದು ಅಪ್ಪ ನಮ್ಮನ್ನ ಶಿಕ್ಷಿಸಬೇಕಾದಂಥ, ನಮ್ಮನ್ನ ಕರ್ತನೆ ಅಪ್ಪ ಹೌದು ಸ್ವಾಮಿ ಕೊಲ್ಲಬೇಕಾದಂಥ ಸ್ಥಳದಲ್ಲಿ ಅಪ್ಪ ನೀನು ಮರಣವನ್ನ ಹೊಂದ್ಕೊಂಡಲ್ಲ, ಅದಕ್ಕಾಗಿ ನಿನಗೆ ಸ್ತೋತ್ರ. ಏಸಪ್ಪ, ನಿನ್ನನ್ನು ಯಾರು ಇವತ್ತು ನನ್ನ ಪಾಪವನ್ನ, ಪಾಪವೆಂಬ ಕುರುಡುತನದಿಂದ ನನ್ನನ್ನು ಬಿಡಿಸು ಅಂತೇಳಿ ಯಾವ ವ್ಯಕ್ತಿ ಇವತ್ತು ಮನಸ್ಸಿನಿಟ್ಟು ನಿನ್ನಲ್ಲಿ ಬೇಡ್ತಾ ಇದ್ದಾರೆ, ಅವರ ಪಾಪವೆಂಬ ಕುರುಡುತನ ನೀನು ತೆಗೆದಾಕು. ಅವ್ರಿಗೋಸ್ಕರ ನೀನು ಪ್ರಾಣ ಕೊಟ್ಟಿದ್ದಿ, ಅವ್ರಿಗೋಸ್ಕರ ನೀನು ಯಜ್ಞದ ಬಲಿಯಾಗಿದ್ದಿ ಅನ್ನುವಂಥದ್ದನ್ನ ಅವರು ನಂಬುವಂತೆ ನೀನು ಸಹಾಯ ಮಾಡು. ಹಾಗೆ ಮಾಡಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ, ಆಮೇನ್.
ಹಿಂದೆ ನೋಡದೆ ಹೋಗುವೆನು ಆ ಗುರಿ ಮುಟ್ಟುವ ತನಕ. ಹಿಂದೆ ನೋಡದೆ ಹೋಗುವೆನು ಆ ಗುರಿ ಮುಟ್ಟುವ ತನಕ. ನನ್ನ ಯೇಸು ನನಗೆ ಉತ್ತಮ, ಆತನೆಂದಿಗೂ ಬದಲಾಗನು. ನಿನ್ನೆಯೂ ಇವತ್ತು ನಾಳೆಯೂ ಎಂದಿಗೂ ಆತನೆಂದಿಗೂ ನನ್ನ ಕುರುಬ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ನಿಮಗಿರೋದಾದರೆ ನಮಗೆ ತಿಳಿಸಿ. ನಾವು ನಿಮಗೆ ಖಂಡಿತವಾಗಿ ನಾವು ನಿಮಗೆ ಪ್ರಾರ್ಥಿಸ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape gospel ministries, Mattikere, Bengaluru ಐವತ್ನಾಲ್ಕು ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ.
ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Sathyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Sathyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಆತನ ಗುಣಪಡಿಸುವಿಕೆ ಹೇಗಿತ್ತು ಅಂತಂದ್ರೆ, ಆತನ ಗುಣಪಡಿಸುವಿಕೆ ಶಕ್ತಿಯುತವಾದಂತಹ ಗುಣಪಡಿಸುವಿಕೆ ಆಗಿತ್ತು, ಶಕ್ತಿಯುತವಾಗಿತ್ತು. ಆತನ ಚಿಕಿತ್ಸೆ ಶಕ್ತಿಯುತ. ನೀವು ಗಮನಿಸ್ರಿ, ಹುಟ್ಟದಾಗಿನಿಂದ ಕುರುಡ ಆತನು ಕ್ಷಣ ಮಾತ್ರದಲ್ಲೇ ಏನಾಗ್ತಾ ಇದ್ದಾನೆ? ಆತನು ಬಿಡುಗಡೆಯನ್ನು ಹೊಂದ್ತಾ ಇದ್ದಾನೆ. ಆತನು ಬಿಡುಗಡೆಯನ್ನು.